ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ವೈಕುಂಠ ಚತುರ್ದಶಿ ಎಂದು ಆಚರಿಸಲಾಗುತ್ತದೆ. ವೈಕುಂಠ ಚತುರ್ದಶಿಯಂದು ಧಾತ್ರಿ ಹವನವನ್ನು ಮಾಡಲಾಗುತ್ತದೆ. ಮೊದಲಿಗೆ ಧಾತ್ರಿ ಎಂದರೆ ಯಾರು ಎಂಬುದನ್ನು ತಿಳಿಯೋಣ. ಒಮ್ಮೆ ಬ್ರಹ್ಮದೇವರು ಪರಮಾತ್ಮನ ದರ್ಶನ ಪಡೆದು ಅತ್ಯಂತ ಆನಂದ ಪರವಶರಾದಾಗ ಸುರಿದ ಆನಂದ ಬಾಷ್ಪವೇ ಧಾತ್ರಿಯಾಗಿ ಪ್ರಸಿದ್ಧಿಯಾಯಿತು. ಧಾತ್ರಿ ಎಂದರೆ ಬೆಟ್ಟದ ನೆಲ್ಲಿಕಾಯಿಯ ಗಿಡ. ಈ ಗಿಡವು ಹಾಗೂ ಇದರಲ್ಲಿ ಬಿಡುವ ಫಲವು ಮನುಷ್ಯರಿಗೆ ವಿಶೇಷ ಆರೋಗ್ಯವನ್ನು ನೀಡುತ್ತದೆ. ಧಾತ್ರಿ ಎಂದರೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ಗಿಡದಲ್ಲಿ ಶ್ರೀ ಮಹಾಲಕ್ಷ್ಮಿಯು ನೆಲೆಸಿದ್ದಾಳೆ. ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಶ್ರೀಮನ್ನಾರಾಯಣನೂ ಇರುತ್ತಾನೆ. ಆದ್ದರಿಂದ ಧಾತ್ರಿ ಹವನಕ್ಕೆ ಬಹಳ ಮಹತ್ವವಿದೆ. ತುಳಸಿ ವಿವಾಹದ ದಿನ ಕಾರ್ತೀಕ ದಾಮೋದರನೇ ವರನಾಗಿರುತ್ತಾನೆ. ಕನ್ಯೆಯೇ ತುಳಸಿ ಅಂತರ್ಗತ ರಮಾದೇವಿ ಆಗಿರುತ್ತಾಳೆ. ಅಂದು ದಾಮೋದರನ ಮೂರ್ತಿಯನ್ನು, ಅಂದರೆ ಕೃಷ್ಣನ ಮೂರ್ತಿಯನ್ನು ತುಳಸಿ ವೃಂದಾವನದ ಮುಂದೆ ಇಟ್ಟು ಪೂಜಿಸಬೇಕು. ಧಾತ್ರಿ ಗಿಡದಲ್ಲಿ ಎಲ್ಲ ದೇವತೆಗಳ ಸಾನ್ನಿಧ್ಯ ಇರುತ್ತದೆ. ಕಾರ್ತೀಕ ಶುದ್ಧ ದ್ವಾದಶಿಯಿಂದ ಕಾರ್ತೀಕ ಬಹುಳ ಪಂಚಮಿವರೆಗೆ ವನಭೋಜನವನ್ನು ಮಾಡುತ್ತಾರೆ. ಇದರಲ್ಲಿ ಧಾತ್ರಿಯನ್ನು ಹೋಮ ಮಾಡಿ ಅದರ ಪ್ರಸಾದವನ್ನು ಸ್ವೀಕಾರ ಮಾಡುತ್ತಾರೆ. ಈ ಹೋಮದ ಪ್ರಸಾದವನ್ನು ಸ್ವೀಕರಿಸುವವರೆಗೂ ಈ ಬೆಟ್ಟದ ನೆಲ್ಲಿಕಾಯಿಯನ್ನು ಯಾರೂ ಉಪಯೋಗಿಸುವಂತಿಲ್ಲ. ಧಾತ್ರಿ ಹವನವನ್ನು ಭಾನುವಾರ, ಮಂಗಳವಾರ, ಶುಕ್ರವಾರ ಹಾಗೂ ಸಪ್ತಮಿ ತಿಥಿ ದಿನ ಮಾಡಬಾರದು ಎಂದು ನಿಯಮವಿದೆ. ಹಾಗೂ ಅಂದು ಧಾತ್ರಿಯನ್ನು ಸಹ ಸ್ವೀಕಾರ ಮಾಡಬಾರದೆಂದು ಹೇಳುತ್ತಾರೆ. ಧಾತ್ರಿ ಹೋಮದ ನಂತರವೇ ಹೊಸ ನೆಲ್ಲಿಕಾಯಿಯನ್ನು ಬಳಸಬಹುದು. ಕಾರ್ತೀಕ ಮಾಸದಲ್ಲಿ ಧಾತ್ರಿಯನ್ನು, ಅಂದರೆ ಬೆಟ್ಟದ ನೆಲ್ಲಿಕಾಯಿಯನ್ನು ಉಪಯೋಗಿಸಿ ಶ್ರೀ ಇಂದಿರಾ ದಾಮೋದರನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡುತ್ತಾರೆ. ಹಾಗೂ ಧಾತ್ರಿ ಹವನವನ್ನು ಮಾಡಿ ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನವನ್ನು ಮಾಡಿಸುತ್ತಾರೆ. ಧಾತ್ರಿ ಹವನ ಭೋಜನ ಮಾಡದವರ ಚಾತುರ್ಮಾಸ್ಯ ವ್ರತವು ಅಪೂರ್ಣವೆನ್ನಿಸುತ್ತದೆ. ಧಾತ್ರಿ ಭಕ್ಷಣವನ್ನು ರಾತ್ರಿ ಕಾಲದಲ್ಲಿ ನಿಷೇಧಿಸಲಾಗಿದೆ. ಧಾತ್ರಿ ಹವನ ಹಾಗೂ ವನಭೋಜನವನ್ನು ಬಂಧು ಬಾಂಧವರೊಡನೆ ವೈಕುಂಠ ಚತುರ್ದಶಿ ದಿನ ಮಾಡಿದರೆ ಅದು ಪ್ರಶಸ್ತವಾದ ಕಾಲವಾಗಿದೆ. ಧಾತ್ರಿ ಹವನವನ್ನು ನೆಲ್ಲಿ ಗಿಡದ ಕೆಳಗೆ ಮಾಡಬೇಕು. ಅಕಸ್ಮಾತ್ ನೆಲ್ಲಿ ಮರವು ಸಿಗದಿದ್ದರೆ ಕನಿಷ್ಠ ಧಾತ್ರಿಯ ಒಂದು ಕೊಂಬೆಯನ್ನು ತಂದು ಅದನ್ನು ನೆಟ್ಟು ಅದರಲ್ಲಿ ಅನುಸಂಧಾನಪೂರ್ವಕವಾಗಿ ಧಾತ್ರಿ ಹವನವನ್ನು ಮಾಡಬೇಕು. ಧಾತ್ರಿ ಹವನವನ್ನು ಮಾಡುವುದರಿಂದ ಇದು ರಾಜಸೂಯ ಯಾಗಕ್ಕೆ ಸಮಾನವಾದ ಪುಣ್ಯಕರ ಕಾರ್ಯವೆಂದು ಹೇಳಲಾಗಿದೆ. ಧಾತ್ರಿ ವನಭೋಜನದಿಂದ ನಾವು ಮಾಡಿದ ದುಷ್ಟಾನ್ನ ಅಥವಾ ಪರಾನ್ನದ ಭೋಜನದ ಪಾಪವೆಲ್ಲವೂ ನಾಶವಾಗುತ್ತದೆ. ಧಾತ್ರಿ ಹೋಮಕ್ಕೆ ಪ್ರಮುಖವಾಗಿ ಧಾತ್ರಿ, ಶಾಂತಿ, ಕಾಂತಿ, ಮಾಯಾ, ಪ್ರಕೃತಿ, ವಿಷ್ಣುಪತ್ನಿ, ಮಹಾಲಕ್ಷ್ಮಿ, ರಮಾ, ಕಮಲ, ಇಂದಿರಾ, ಲೋಕಮಾತಾ, ಕಲ್ಯಾಣಿ, ಮಂಗಲ, ಸಾವಿತ್ರಿ, ಜಗದ್ಧಾತ್ರಿ, ಗಾಯತ್ರಿ, ಸುಧೃತಿ, ಅವ್ಯಕ್ತ, ವಿಶ್ವರೂಪ, ಶ್ರೀ ಮತ್ತು ಅಬ್ಧಿತನಯ ಹೀಗೆ ಒಟ್ಟು ಇಪ್ಪತ್ತೊಂದು ದೇವತೆಗಳನ್ನು ಆಹ್ವಾನಿಸಲಾಗುತ್ತದೆ. ಧಾತ್ರಿ ಹವನದ ಫಲವನ್ನು ತಿನ್ನುವುದರಿಂದ ನಮ್ಮ ಎಲ್ಲ ಪಾಪಗಳು ನಾಶವಾಗುತ್ತವೆ. ದುಷ್ಟಾನ್ನ ತಿಂದ ಪಾಪ ಹಾಗೂ ಹರಿಗೆ ನೈವೇದ್ಯ ಮಾಡದೆ ತಿಂದ ಆಹಾರ, ಅದರಿಂದ ಬಂದ ಪಾಪ ಹಾಗೂ ಚಾತುರ್ಮಾಸ ಮಾಡದೆ ಬಂದಿರುವ ಪಾಪ, ಹೀಗೆ ಎಲ್ಲ ಪಾಪಗಳು ನಾಶವಾಗುತ್ತವೆ. ಆದ್ದರಿಂದ ಧಾತ್ರಿ ಗಿಡಕ್ಕೆ ತುಂಬ ಮಹತ್ವವಿದೆ. ಧಾತ್ರಿ ಸ್ತುತಿ. ಧಾತ್ರಿ ಶಾಂತಿಸ್ತಥಾ ಕಾಂತಿರ್ಮಾಯಾ ಪ್ರಕೃತಿರೇವ ಚ ವಿಷ್ಣುಪತ್ನಿ ಮಹಾಲಕ್ಷ್ಮಿ ರಮಾ ಮಾ ಕಮಲಾ ತಥಾ ಇಂದಿರಾ ಲೋಕಮಾತಾ ಚ ಕಲ್ಯಾಣಿ ಮಂಗಲಾ ತಥಾ ಸಾವಿತ್ರಿ ಚ ಜಗದ್ಧಾತ್ರಿ ಗಾಯತ್ರಿ ಸುಧೃತಿಸ್ತಥಾ ಅವ್ಯಕ್ತ ವಿಶ್ವರೂಪಾ ಚ ಸುರೂಪಾ ರಬ್ಧಿಸಂಭವಾ ದೇವಿ ಧಾತ್ರಿ ನಮಸ್ತುಭ್ಯಂ ಗ್ರಹಾಣ ಬಲಿಮುತ್ತಮಂ ಮಿಶ್ರಿತಂ ಗೂಢಸೂಪಾಭ್ಯಾಂ ಸರ್ವಮಂಗಲದಾಯಿನಿ ಪುತ್ರಾನ್ ದೇಹಿ ಮಹಾಪ್ರಾಜ್ಞಾನ್ ಯಶೋ ದೇಹಿ ನಿರಂತರಂ ಪ್ರಜ್ಞಾಂ ಮೇಧಾಂ ಚ ಸೌಭಾಗ್ಯಂ ವಿಷ್ಣುಭಕ್ತಿಂ ಚ ದೇಹಿ ಮೇ निरोगं कुरु मां नित्यं निष्पापं कुरु सर्वदा। सर्वज्ञं कुरु मां देवी धनवन्तं तथा कुरु। इति तां प्रार्थयेद्देवीं प्रादक्षिण्याद्बलिं न्यस्येत्। बलिप्रदानकाले तु ये कुर्वन्ति प्रदक्षिणं ते यान्ति विष्णुसालोक्यं पितृभिः सार्धमेव च। धात्रीवृक्षस्य मूलस्थं मन्दस्मितरमापतिं ते यान्ति विष्णुसायुज्यं ये पश्यन्तीह चक्षुषा।